ಹೈನುಗಾರಿಕೆ ಒಳಗಡೆ ಯಂತ್ರೋಪಕರಣಗಳು ಒಂದು ದೊಡ್ಡ ಸ್ಕ್ಯಾಮ್ ಇದು. ಸಾಮಾನ್ಯ ಮಹಾಭಾರತದ ಕಾಲದಲ್ಲಿ ಪಶು ಸಂಪತ್ತಿನ ಪ್ರಾಮುಖ್ಯತೆ, ಬುಡಕಟ್ಟು ಬುಡಕಟ್ಟುಗಳು ಮತ್ತು ಆಗಿನ ಕ್ಷತ್ರಿಯರ ಮಧ್ಯೆ ಹೇಗಿತ್ತು ಅಂತಂದ್ರೆ, ಬಹುಶಃ ಪಾಂಡವರ ಪತ್ತೆ ಹಚ್ಚುವುದಕ್ಕೆ ಅಜ್ಞಾತವಾಸದಲ್ಲಿ ಕೌರವರು ಹುಡಿಕೊಂಡಂತ ಒಂದೇ ಒಂದು ಸಾಧನ ಅಂತ ಕೇಳಿದ್ರೆ ಗೋಗ್ರಹಣ ಪ್ರಸಂಗ. ಗೋವುಗಳನ್ನ ಕದಿಯುವುದು ಅಂದ್ರೆ ಆ ಕಾಲದಲ್ಲಿ ಒಂದು ಸಾಮ್ರಾಜ್ಯಕ್ಕೆ ಅದು ಒಂದು ಶ್ರೇಷ್ಠತೆಯೂ ಆಗಿತ್ತು, ಕಳ್ಕೊಂಡವರಿಗೆ ಒಂದು ಅಪಮಾನವೂ ಆಗಿತ್ತು, ಅಪಖ್ಯಾತಿಯೂ ಆಗಿತ್ತು. ಹಾಗಾಗಿ ಕೌರವ ಸೈನ್ಯ ವಿರಾಟ ರಾಜನ ಆಸ್ಥಾನಕ್ಕೆ ಒಂದು ಸಾಮ್ರಾಜ್ಯಕ್ಕೆ ನುಗ್ಗಿ ಪಾಂಡವರು ಅಲ್ಲಿ ಇದ್ದಾರೆ ಅಂತಕ್ಕಂಥ ಸೂಕ್ಷ್ಮತೆಯನ್ನ ಪ್ರಚುರಪಡಿಸಿ ಮತ್ತವರನ್ನ ಅಜ್ಞಾತವಾಸಕ್ಕೆ ವನವಾಸ ಕಟ್ಟೋದಿಕ್ಕಾಗಿ ಅವ್ರು ಕಂಡುಕೊಂಡಂತ ಒಂದು ಉಪಾಯ ಅಂದ್ರೆ ದನಗಳನ್ನು ಕದಿಯುವುದು. ಕುರುಕ್ಷೇತ್ರದಲ್ಲಿ ಅದಿದೆ ಅಂತಂದ್ರೆ, ನಾನು ಕಂಡಾಗ ನಾನು ಕೆಲವು ಶಾಸನಗಳ ಮೇಲೆ ಶೋಧ ಮಾಡಿದಾಗ ನಮಗೆ ಸಿಗುವ ಬಹುತೇಕ ನಮ್ಮ ಅದರಲ್ಲೂ ಪ್ರಾತಿನಿಧಿಕವಾಗಿ ಎಪಿಗ್ರಾಫಿ ಕರ್ನಾಟಕದ ಎಂಟನೇ ಸಂಪುಟದಲ್ಲಿ ಬರುವ ನೂರಾರು ಶಾಸನಗಳು ಈ ಗೋಗಳ್ಳರ ತುರುಗೋಳ್ ಶಾಸನಗಳು ಅಂತೆಲ್ಲ ಕರಿತೀವಿ ನಾವು. ತುರುಗೋಳ ಶಾಸನ, ಗೋಗಳ್ಳ ಶಾಸನ ಅಂತ ಕೇಳಿದ್ರೆ, ಉದಾಹರಣೆಗೆ ನೀವು ನಾನೊಂದು ಮೊನ್ನೆ ಮೊನ್ನೆ ಒಂದು ಆಕಾಶವಾಣಿನಲ್ಲಿ ಒಂದು ಮಾತನಾಡ್ತಾ ಇದ್ದೆ ಒಂದು ಶಾಸನದ ಮೇಲೆ. ಕಿತ್ತನಿಕೆರೆ ಅಂತ ಒಂದಿದೆ, ದುದ್ದಾದ ಪಕ್ಕದಲ್ಲಿ ಒಂದು ಹಳ್ಳಿ. ಕಿತ್ತನಿಕೆರೆಯ ಕೆರೆಯ ಕೋಡಿಯ ಮೇಲೆ ಒಂದು ಶಾಸನ ಇದೆ. ಆ ಶಾಸನ ಏನ್ ಹೇಳುತ್ತಪ್ಪ ಅಂತ ಕೇಳಿದ್ರೆ, ಹಾರ ಪಾರ್ವರಹಳ್ಳಿ ಆರನಹಳ್ಳಿಯಿಂದ ಕಿತ್ತನಿಕೆರೆಗೆ ಒಂದಷ್ಟು ಜನ ಪುಂಡರು ಗೋವುಗಳನ್ನು ಕದಿಲಿಕ್ಕೆ ಬಂದಾಗ ಕಿತ್ತನಿಕೆರೆ ಅಂತಕ್ಕಂಥ ಒಂದು ಹಳ್ಳಿಯ ನೂರಾರು ಜನ ಯೋಧರು ಆರ್ನಹಳ್ಳಿಯ ಆ ಒಂದು ಗೋಗಳ್ಳರ ಮೇಲೆ ಯುದ್ಧ ಮಾಡಿ ಆ ಗೋವುಗಳನ್ನು ಬಿಡಿಸಿಕೊಂಡಿದ್ದಾರೆ. ಅಲ್ಲಿ ಒಂದು ನಾಲ್ಕೈದು ಜನ ಯೋಧರು ಕಿತ್ನಿಕೆರೆಯವರು ಸತ್ತೋಗಿದ್ದಾರೆ. ಅವರ ಹೆಸರನ್ನು ಇಟ್ಟಿರ್ತಕ್ಕಂಥ ಶಾಸನ ಇದು. ಇದು ತುರುಗೋಳು ಶಾಸನ ಅಂತಲೇ ಕರಿತೀವಿ. ಹೀಗೆ ನಾವು ಪಶುಗಳು ನಮ್ಮೊಂದಿಗೆ ಸಹಸ್ರಾರು ವರ್ಷಗಳಿಂದ ಬಾಳಿ ಬದುಕ್ತಾ ಬಂದಿದ್ದೇವೆ, ಬದುಕಿಸಿದ್ದಾವೆ ನಮ್ಮನ್ನ. ಹಾಗಾಗಿ ಹಾಲೊಕ್ಕಲಾಗಲಿ ಹೊನ್ನೊಕ್ಕಲಾಗಲಿ ಅಂತ ಹೇಳ್ತೀವಲ್ಲ, ಹೀಗಾಗಿ ಅವತ್ತು ನಮಗೆ ಅವತ್ತಿನ ಕಾಲದಲ್ಲಿ ಸಂಪತ್ತಿನ ಸಂಕೇತ. ಯಾವ ಮನೆಯಲ್ಲಿ ದನಕರುಗಳು ತುಂಬಿರ್ತವೋ, ಹೈನು ತುಂಬಿರುತ್ತೋ ಆ ಮನೆ ಸಮೃದ್ಧವಾಗಿರುತ್ತೆ ಅಂತಕ್ಕಂಥದ್ದಿತ್ತು. ನಾವೆಲ್ಲ ಸೋಮವಾರದಿಂದ ನಮ್ಮ ಬಯಲುಸೀಮೆನಲ್ಲಿ ಈಗಲೂ ಕೂಡ ಒಂದು ಪದ್ಧತಿ ಇದೆ, ಹೋರಿ ಪಾದ ಹಿಡಿಯೋದು ಅಂತ. ಅದು ಮಲೆನಾಡು ಕಡೆ ಇದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ. ನಮ್ಮ ಹಾಸನ ಜಿಲ್ಲೆ ಒಳಗಡೆ ಸುಮಾರು ನಮ್ಮ ಕಡೆ ಒಂದು ಪದ್ಧತಿ ಇದೆ. ಪ್ರತಿ ಶುಕ್ರವಾರ ಅಥವಾ ಪ್ರತಿ ಸೋಮವಾರ ಒಂದು ದಿನ ನಿಗದಿ ಮಾಡ್ಕೊಂಡಿರ್ತಾರೆ ನಮ್ಮ ರೈತರು. ಅವತ್ತಿನ ದಿನ ಹೊರಗಡೆ ಇರತಕ್ಕಂಥ ಒಂದು ಓರಿಯನ್ನ, ಹಸುವನ್ನ ಒಳಗಡೆಗೆ ನಿಧಾನ ಕರ್ಕೊಂಡ್ಬರ್ತಾರೆ. ಅದಕ್ಕೆ ಮೊದಲೇ ಒಂದಷ್ಟು ನೆಲವನ್ನು ಸಾರಿಸಿ ರಂಗೋಲಿ ಹಾಕಿರ್ತಾರೆ. ಅದರ ಮೇಲೆ ಒಂದಷ್ಟು ರಾಗಿ ಹಿಟ್ಟನ್ನು ಅಥವಾ ಏನಿರುತ್ತೋ ಅದನ್ನು ಒಂದಷ್ಟು ದವಸವನ್ನು ಮಿದ್ದು ಒಂದು ಉಂಡೆಯನ್ನು ಮಾಡಿ ಇಟ್ಟಿರ್ತಾರೆ ಅಥವಾ ಹಣ್ಣುಗಳನ್ನು ಇಟ್ಟಿರ್ತಾರೆ. ಅದನ್ನು ಗೋವನ್ನು ಹಿಡ್ಕೊಂಬಂದು ಹೆಣ್ಣು ಮಕ್ಳುಗಳು, ತಾಯಂದಿರು ಅದಕ್ಕೆ ಪೂಜೆ ಮಾಡ್ತಾರೆ. ಪೂಜೆ ಮಾಡಿದ ಮೇಲೆ ಆ ಒಂದು ತಟ್ಟೆಯಲ್ಲಿ ಹರಿವಾಣದಲ್ಲಿ ಇಟ್ಟಿರ್ತಕ್ಕಂಥ ಆಹಾರವನ್ನು ಅದು ಕೊಡ್ತಾರೆ. ಭಾಳ ಎಷ್ಟು ಖುಷಿಯಾಗುತ್ತೆ ಅವಕ್ಕೆ ಅಂತಂದರೆ, ನೋಡಿ ನಮಗೆ ನಮ್ಗೆ ಈಗಲೂ ಕೂಡ ಆ ಪದ್ಧತಿಯನ್ನು ನಾವು ನಡೆಸ್ಕೊಂಡ್ಬಂದಿದ್ದೀವಿ. ಅಂದರೆ ಈ ಗೋವುಗಳು, ದನಕರುಗಳು ನಮಗೆ ಆ ಸ್ಥಾನದಲ್ಲಿ ಪೂಜ್ಯನೀಯ ಸ್ಥಾನದಲ್ಲಿದ್ದಾವೆ. ಎತ್ತು, ಎಮ್ಮೆ ಇವೆಲ್ಲ ಎಷ್ಟು ಇರ್ತಾವೋ ಅಷ್ಟು ನಮ್ಮ ಹೊಲಗದ್ದೆಗಳು ಸಮೃದ್ಧವಾಗಿದ್ದಾವೆ ಅಂತ ಅರ್ಥ. ಆಮೇಲೆ ನೀವು ಗಮನಿಸಿ, ಆ ದನಗಳನ್ನು ನಮಸ್ಕಾರ ಫಸ್ಟ್ ನಾವು ಕೊಟ್ಟಿಗೆನಲ್ಲೇ ನಮ್ಮ ಜೊತೆ ಜೊತೆಯಲ್ಲೇ ಇರ್ತೇವೆ. ಮೊದಲು ಹೋಗ್ಬಿಟ್ಟು ನಾವು ನೋಡ್ಬೇಕಾಗ್ತಿದ್ದು ನಮ್ಮ ರೈತನಾದವನು ದನಗಳ ಮುಖನ ನೋಡ್ಕೊಂಡು ಹೋಗ್ತಾ ಇದ್ದ. ಅವನು ಫಸ್ಟ್ ನೋಡ್ತಿದ್ದೇ ನಮ್ಮ ದನಗಳನ್ನು, ಹೆಸರಿಡಿದು ಮಾತನಾಡಿಸಿ ಅವುಗಳನ್ನ ಒಂದು ಮೈದಡವಿ ಖುಷಿಪಟ್ಟು ಬರ್ತಾ ಇದ್ದ. ಇದ್ರ ಜೊತೆಗೆ ನಮಗೆ ಈ ಈ ಸ್ಥಾನವನ್ನು ನಾನು ಹೇಳಿದಾಗೆ ಈ ಒಂದು ಎಂಬತ್ತರ ನಂತರದಲ್ಲಿ ಈ ಪಾವಿತ್ರ್ಯತೆಯ ಒಂದು ಸಂದರ್ಭ ಬ ಎಲ್ಲೋ ಒಂದು ಕಡೆ ಕಣ್ಮರೆ ಆಗ್ತಾ ಬಂತು. ಹೆಂಗೆ ಈ ಪಶುಗಳನ್ನು ನಾವು ಈ ಥರದಲ್ಲಿ ಕೃಷಿಗೆ ಪರ್ಯಾಯವಾಗಿ, ಕೃಷಿಯ ಜೊತೆ ಜೊತೆಯಲ್ಲಿ ಪೂರಕವಾಗಿ ಬಳಸಿಕೊಂಡು ಬೆಳೆಸ್ಕೊಂಡು ಬರ್ತಿದ್ದಂಥದ್ರ ಮಧ್ಯದಲ್ಲಿ ಯಾಕೋ ಏನೋ ಗೊತ್ತಿಲ್ಲ, ಅದು ಪಾಸಿಟಿವ್ ಆಗಿ ಇರ್ಬೋದು ಅಥವಾ ನೆಗೆಟಿವ್ ಇರ್ಬೋದೇನೋ, ಈ ಹೈನುಗಾರಿಕೆಯ ಹುಚ್ಚಿಗೆ ರೈತರನ್ನ ಹಚ್ಚಿಬಿಟ್ಟು ಆ ವಿದೇಶಿ ತಳಿಗಳ ದನಕರುಗಳನ್ನು ತಂದು ನಮಗೆ ಪರಿಚಯ ಮಾಡಿಕೊಟ್ರು. ಎಚ್ ಎಫ್ ತಳಿ ಅಥವಾ ಇನ್ನೂ ಎಂತೆಂಥದ್ದೋ ತಳಿಗಳು ಬಂದ್ಬಿಟ್ಟು, ಸಿಂಧಿ ಯಾವುದೋ ಸಿಂಧು ದೇಶದ್ದು ಸಿಂಧಿ ಹಸು ಇಂಥವೆಲ್ಲ ಬಂದ್ಬಿಟ್ಟು ಅವುಗಳು ಯಾವ ಓರಿಯ ಮುಖವನ್ನೇ ನೋಡದಲ್ಲೇ ಈ ಕೃತಕ ಗರ್ಭಧಾರಣೆಯ ಮೂಲಕ ಅವದೇ ಆದಂಥದ್ದೊಂದು ತಳಿಯನ್ನು ಪ್ರಾರಂಭ ಮಾಡಿದರು. ಅತಿ ಹೆಚ್ಚು ಹಾಲನ್ನು ಹಿಂಡುತ್ತಿದ್ದು ಈ ನಾಟಿ ಹಸುಗಳನ್ನು ಬದಲಿಗೆ ಅವುಗಳಿಗೆ ಇವತ್ತು ಇಪ್ಪತ್ತು ಮೂವತ್ತು ಲೀಟ್ರ್ ಹಾಲು ಕೊಡೋದ್ರ ಮಧ್ಯದಲ್ಲಿ ನಾಟಿ ಹಸು ಕಟ್ಟಿಕೊಂಡು ಯಾರು ಸಾಕ್ತಾ ಕೂತ್ಕೋತಾರೆ, ದಂಡ ಅಂತ ಅಂತಾರೆ. ಆ ಸ್ಥಿತಿ ಬಂದ ಮೇಲೆ ಈ ದನಕರುಗಳನ್ನು ಕಟ್ಟಿಕೊಂಡು ನಾನೀಗ ಯಾವ ಹಳ್ಳಿಗಳಿಗೆ ಹೋಗಿ ನೋಡಿದ್ರು ಕೂಡ ರೈತರು ಅಷ್ಟು ಚಂದವಾಗಿ ದನಕರುಗಳನ್ನು ಗೋಧೂಳಿಯ ಸಮಯ ಅಂತ ಕರಿತಿದ್ರು. ಸಂಜೆ ಹೊತ್ತು ಆ ಬೆಟ್ಟಗುಡ್ಡಗಳಿಂದ ನಮ್ಮ ಊರೊಳಗಡೆ ಬಂದರೆ ಸುಮಾರು ಒಂದು ಒಂದೂವರೆ ಗಂಟೆಗಳ ಕಾಲ ನೂರಾರು ದನಕರುಗಳು ವಿಧ ವಿಧವಾಗಿ ಅರಚಿಕೊಂಡು ಬರ್ತಿದ್ದು. ಮನೆಯಲ್ಲಿದ್ದಂಥ ಕರುಗಳು ತಾಯಂದಿರ ಸೌಂಡ್ ಕೇಳಿಸ್ಕೊಂಡು ಕೂಗಾಡ್ತಿದ್ದು. ಇದನ್ನು ಗೋಧೂಳಿ ಸಮಯ ಅಂತ ಕರಿತಾ ಇದ್ರು. ಇವಾಗ ಆಗಿಲ್ಲ. ಇವತ್ತು ಯಾವ ಮನೆ ನೋಡಿದ್ರು ಕೂಡ ಹೊರಗಡೆ ಹೋಗಿ ಮೇಯ್ಸ್ಕೊಂಬರ ಅಂತ ದನ ಒಂದೇ ಒಂದು ಇಲ್ಲ ಅವ್ರ ಹತ್ರ. ಅದು ಯಾಗಿದಾವಪ್ಪ ಅಂತ ಕೇಳಿದ್ರೆ ಅವುಗಳು ಕೂಡ ನಮ್ಮಂತೆ ಈ ಪೇಟೆ ಮಂದಿಯಾಗಿ ಹೋಗ್ಬಿಟ್ಟಿದ್ದಾವೆ. ಹೆಂಗೆ ಯಾವುದೋ ಒಂದು ಮನೆಗೆ ನಾನು ಕಳ ಕಳೆದ ವಾರ ಹಳ್ಳಿ, ನಾನು ಸಾಮಾನ್ಯ ನನ್ನ ವೃತ್ತಿಯ ನಡುವೆ ಬಿಡುವಾದಾಗ ಹಳ್ಳಿ ಕಡೆಗೆ ಹೋಗ್ತಾ ಇರ್ತೀನಿ. ಹೋಗಿ ನೋಡಿದ್ರೆ ಅವರು ಹಾಲು ಕರಿತಾ ಇದ್ರು ಗಂಡ ಹೆಂಡತಿ. ಅದೇನು ಕರು ಇರಲಿಲ್ಲ. ಕರು ಹಿಡ್ಕೊಂಡ್ರೆ ಅಲ್ವನ್ರಿ ಸೊರು ಬಿಡೋದು ಅಂತ ಕೇಳಿದೆ. ಇವು ಹಂಗಲ್ಲ ಸರ್ ಅಂದ್ರು. ಯಾಕೆ ಕರು ಎಲ್ಲಿ ಅಂತ ಕೇಳಿದೆ. ಓ, ನಿಮ್ಗೇನು ಗೊತ್ತಿಲ್ವಾ, ಓರಿ ಕರ ಹಾಕಿದ್ರೆ ಅದನ್ನ ಹಂಗೆ ಪುಕ್ಸಟ್ಟೆ ಕೊಟ್ಟು ಬಿಡ್ತೀವಿ, ಯಾರು ಹಿಡ್ಕೊಂಡು ಹೋಗ್ತಾರೆ, ಅದೆಲ್ಲ ಏನೋ ಬೇರೆ ಬೇರೆ ಹೇಳಿದ್ರು ಅವರೆಲ್ಲ, ಮಾಂಸ ಮತ್ತೆ ಇತ್ಯಾದಿಗೆ ಅಂತ. ಹೆಣ್ಣುಗರು ಆದ್ರೆ ಅವನು ಕೊಡ್ತೀವಿ, ಯಾರು ಸಾಕ್ತಾರೆ, ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟು ತರ್ತೀವಿ ಅಂತ ಅಂದ್ರು. ಆಯಿತು, ಹಾಲು ಕರೆದ್ರು ಅವು ಅವು ಪಾಡಿಗೆ ಅವು ಅವು ಯಂತ್ರ ಹಾಲು ಕೊಟ್ಟಂಗೆ ಕೊಡ್ತಾ ಇದ್ವು. ಅವು ಏನು ಅವಕ್ಕೆ ಫೀಲಿಂಗ್ ಏನಿಲ್ಲ ಅವಕ್ಕೆ, ಅವು ಪಾಡಿಗೆ ಅವು ಕೊಡ್ತಾ ಇದ್ದು. ಕೊಟ್ಟಾದ್ಮೇಲೆ ಏನು ಮಾಡಿದರು ಅವರು ಪಕ್ಕದಲ್ಲಿ ಟೇಪ್ ರೆಕಾರ್ಡ್ ಹಾಕಿವ್ರೆ, ಮ್ಯೂಸಿಕ್ ಬರ್ತಾ ಇತ್ತು ಒಂದು, ಯಾವುದೋ ಒಂದು ಹಿಂದಿ ಸಾಂಗ್ ಹಾಕೊಂಡಿದ್ದಾರೆ ಹಾಲು ಕರಿಯೋಕೆ. ಇದ್ಯಾಕೆ ಹಾಕಿದ್ರಿ ಇದಕ್ಕೆ ಮ್ಯೂಸಿಕ್ ಹಾಕಿದ್ರೆ ಹಾಲು ಕೊಡ್ತವೆ ಸರ್ ಚೆನ್ನಾಗಿ ಅಂತ ಒಂದಂದ್ರು. ಆಯ್ತು, ಇನ್ನೂ ಒಂದು ಸ್ವಲ್ಪ ಮುಂದಕ್ಕೆ ಹೋದೆ. ಸ್ವಲ್ಪ ಹೊತ್ತು ಅದು ಫ್ಯಾನು ಇತ್ತು, ಅದಕ್ಕೆ ಫ್ಯಾನ್ ಹಾಕಿದ್ದಾರೆ. ಫ್ಯಾನ್ ಯಾಕೆ ಅಂತ ಕೇಳಿದ್ರೆ, ಇಲ್ಲ ಸರ್ ಅವಕ್ಕೂ ಜ್ವರ ಗಿರ ಬಂದ್ಬಿಡ್ತವೆ, ತುಂಬ ಶಾ ಬಿಸಿಲಲ್ಲಿ ಅವಕ್ಕೆಲ್ಲ ಹಿಂಗೆಲ್ಲ ಇರಬಾರ್ದು, ಕೂಲಾಗಿರ್ಬೇಕು ಅಂದರು. ಆಮೇಲೆ ಎಲ್ಲ ಕರ್ಕೊಂಡು ಅವರ ಪತ್ನಿಗೆ ಕೊಟ್ಟರು, ಅವ್ರು ಬಕೆಟ್ ಹಿಡ್ಕೊಂಡು ಬಂದರು ಈಚೆ ಕಡೆಗೆ. ಅವರು ಸೊಳ್ಳೆ ಪರದೆ ಬಿಟ್ಟರು ಅದಕ್ಕೆ. ಇದೇನ್ರಿ ಇದು ಅಂತ ಕೇಳಿದೆ. ಇಲ್ಲ ಸರ್ ಅವಕ್ಕೂ ಸೊಳ್ಳೆ ಬಂದ್ಬಿಟ್ಟು ಎಲ್ಲ ಗಂಟು ರೋಗ ಬಂದ್ಬಿಟ್ಟಿದೆ ಅಂತಂದ್ರು. ಕೆಳಗಡೆ ನೋಡಿದರೆ ಆಲ್ರೆಡಿ ಈ ಥರದಲ್ಲೊಂದು ಮ್ಯಾಟ್ ಹಾಕಿದ್ದಾರೆ ಅವಕ್ಕೆ, ಹಾಸಿಗೆ ಅವಕ್ಕೆ. ನನಗೆ ದಿಗ್ಭ್ರಮೆ ಆಯಿತು, ಅಯ್ಯೋ ರಾಮ, ನಾವು ನಮ್ಮ ಬಾಲ್ಯದಲ್ಲಿ ಒಂದು ಗೋಣಿ ಚೀಲದ ಮೇಲೆ ಮಲ್ಕೆತ್ತಿದ್ದರು, ತಲೆದಿಂಬಿಗೂ ಗೋಣಿ ಚೀಲ, ನಾವು ಈ ಸುಖ ಅನುಭವಿಸಿಲ್ವಲ್ರಪ್ಪ, ಇಷ್ಟು ಚಂದವಾಗಿ ನಾವು ಈ ದನ ಕರುಗಳು, ನಾವು ದನ ದನಿಗಿಂತಲೂ ಕೀಳಾಗಿ ಬದುಕಿದೀವಲ್ಲ ಅಲ್ರಿ ಇಷ್ಟೆಲ್ಲ ಇದಕ್ಕೆಲ್ಲ. ಆಮೇಲೆ ಹಾಲು ಕರಿ ಮಿಷಿನ್ ಬೇರೆ ಇಟ್ಕೊಂಡಿದ್ರು, ಇದೆಷ್ಟು ಅಂತ ಕೇಳಿದೆ, ಅದೆಷ್ಟೋ ಸಾವಿರ ಹೇಳಿದ್ರು. ಅಲ್ರಿ ಮತ್ತೆ ಇದ್ಯಾಕೆ ಕರೀಲಿಲ್ಲ? ಓ ಅದೊಂದು ಹಸು ಸತ್ತೋಗ್ಬಿಟ್ಟಿದೆ, ಕಡಿಮೆ ಹಾಲು ಕೊಡ್ತಾರಂತ ನಾವೇ ಕರ್ಕೊಂಡ್ವಿ. ಇಷ್ಟೆಲ್ಲ ಬಂಡವಾಳವನ್ನು ಹೂಡಿ ನೀವು ಹೈನುಗಾರಿಕೆ ಮಾಡ್ತೀನಿ ಅಂತ ಹೋಯ್ತಾ ಇದ್ದೀರಲ್ಲ, ನಿಮಗೆ ಲಾಭಾಂಶ ಎಷ್ಟು ಬರುತ್ತೆ ಅಂತ ಕೇಳಿದರೆ ಅವರು ಹೇಳಿದರು, ಬಹುಶಃ ನಮಗೊಂಥರ ಭಾರಿ ಬೇಜಾರಾಗ್ಬಿಡ್ತು. ಇಪ್ಪತ್ತು ಲೀಟ್ರ್ ಹಾಲನ್ನು ಅವರು ಡೈರಿಗೆ ಹಾಕಿದರೆ, ಅದು ಡೈರಿಗೆ ಹಾಕಿದರೆ ಡೈರೆಕ್ಟಾಗಿ ಹೋಗಿ ಹಾಲು ಹಾಕಿಸ್ಕೋತಾ ಇಲ್ಲ ಅವರು. ಆ ಊರು ಮುಂದೆ ಈ ದೇವ್ರು ಬಂದಾಗ ಆರತಿ ತಟ್ಟೆ ಇಟ್ಕೊಂಡು ನಿಂತಿರ್ತಾರಲ್ಲ, ಹಂಗೆ ಹಾಲನ್ನ ಹಾಕೊಂಡು ಎಲ್ಲರೂ ಉರುಪ್ತಾ ನಿಂತರು ಉಫ್ ಅಂತ, ಈ ಕೂಲ್ ಮಾಡ್ತಾ ನಿಂತಿದ್ರು. ಇದ್ಯಾಕೆ ಹಿಂಗೆ ಮಾಡ್ತಾ ಇದ್ದೀರಿ ಅಂತ ಕೇಳಿದೆ. ಇಲ್ಲ ಡಿಗ್ರಿ ಬರಲ್ಲ ಸರ್ ಅಂದರು. ಯಾಕೆ ಡಿಗ್ರಿ ಬರಲ್ಲ ಅಂತ ಕೇಳಿ, ಡಿಗ್ರಿ ಬರಲಿಕ್ಕೆ ಅಂತ ಒಂದು ಫುಡ್ ಹಾಕ್ಬೇಕು ತಗೊಂಡು. ಎಲ್ರಿ ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಕೃಷಿ, ಎಲ್ಲಿಗೆ ಹೋಗ್ತಾ ಇದೆ ಹೈನುಗಾರಿಕೆ? ಈಗ ನಾನಾಗಿ ಯೋಚನೆ ಮಾಡಿದೆ, ಕೃಷಿಯ ಜೊತೆಯಲ್ಲಿ ಪೂರಕ ಪೂರಕವಾಗಿ ಬೈ ಪರ್ಯಾಯ ಪರ್ಯಾಯ ಜೊತೆ ಜೊತೆಯಲ್ಲಿ ನಮ್ಮ ಜೊತೆ ಇರಬೇಕಾಗಿರ್ತಕ್ಕಂಥ ಒಂದು ಪಶು ಸಂಪತ್ತನ್ನು ನೀವು ಈ ರೀತಿಯಲ್ಲಿ ಕಮರ್ಷಿಯಲ್ಲಾಗಿ ಮಾಡಿ ಕೈ ಕೊಟ್ಟು ಅವ್ರನ್ನ ದುತ್ತಂತ ನಿಮಗೆ ಹಣ ಬರುತ್ತೆ ಅಂತ ಹೇಳಿದರೆ, ಇಪ್ಪತ್ತು ಲೀಟ್ರ್ ಹಾಲನ್ನು ಹಾಕಿಸಿ ಅವ್ರ ಕೈನಲ್ಲಿ ನೀವು ಐದು ಲೀಟ್ರ್ ಹಾಲಿನ ದುಡ್ಡು ಮಾತ್ರ ಅವ್ರಿಗೆ ಹೋಗ್ತಾ ಇದೆ, ಉಳಿದಿರ್ತಕ್ಕಂಥ ಹದಿನೈದು ಲೀಟ್ರ್ ಹಾಲಿನ ದುಡ್ಡು ಮತ್ತು ವಾಪಸ್ ಅವರಿಗೆ ಹೋಗ್ತಾ ಇದೆ. ಇಲ್ಲಿ ಇದು ಒಂದು ಹುನ್ನಾರವೇ ಅಂತ ನನಗೆ ಅನ್ನಿಸ್ತು. ಎಲ್ಲಿ ಆ ಯಂತ್ರೋಪಕರಣಗಳು ಅಂತ ನಾನು ಮಾತನಾಡಿದ್ನಲ್ಲ, ಇಲ್ಲಿ ಹೈನುಗಾರಿಕೆ ಒಳಗಡೆ ಯಂತ್ರೋಪಕರಣಗಳು ಒಂದು ದೊಡ್ಡ ಸ್ಕ್ಯಾಮ್ ಇದು. ಇಷ್ಟೆಲ್ಲ ನೀವು ಬಂಡವಾಳ ಹೂಡ್ಸಿ ಪರ್ಯಾಯ ಮಧ್ಯೆ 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 ನೀವು ತಂದಿದ್ದಿರಲ್ಲ ಅವರಿಗೆ, ಈ ಕೃಷಿಕರನ್ನ ನೀವು ಒಂದು ರೀತಿಯಲ್ಲಿ ಹೈನು ಹಾಲು ಇಲ್ಲಿ ನಮಗೀಗ ಉತ್ಪಾದನೆ ಅಲ್ಲ, ಇದೀಗ ಹಾಲು ನಿಮಗೆ ಆ ನಾಲ್ಕನೇ ಸ್ಥಾನ ಐದನೇ ಸ್ಥಾನಕ್ಕೆ ಹೋಗಿದೆ ಈಗ ಹಾಲಿನ ಉತ್ಪಾದನೆ. ಹಾಲಿನ ಉತ್ಪಾದನೆ ನೆಪದಲ್ಲಿ ನಿಮ್ಮ ವಸ್ತುಗಳು ಮಾರಾಟ ಆಗ್ತಿದೆಯಲ್ಲ, ಇಲ್ಲಿರ್ತಕ್ಕಂಥವ್ರು ಇದೆಯಲ್ಲ, ಇವೆಲ್ಲ ಬಹುರಾಷ್ಟ್ರೀಯ ಕಂಪನಿಗಳು ನಮಗೆ ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂಥ ಯಂತ್ರಗಳು. ಈ ಯಂತ್ರಗಳು ಈ ನೀವು ಹಳ್ಳಿಗಳಿಂದ ಗಮನಿಸಿ, ಎಲ್ಲ ಒಂದೊಂದು ಮೆಷಿನ್ ಇಟ್ಕೊಂಡು ಕೂತಿರ್ತಾರೆ, ಎಲ್ಲ ಮ್ಯಾಟ್ ತಗೊಂಡೋಗಿ ಹಾಕ್ತಾ ಇದ್ದಾರೆ. ಅವನು ಹಾಕಿದ ನಾನು ಹಾಕಬೇಕು. ಇದರಿಂದ ಎಷ್ಟೆಲ್ಲ ಕೃಷಿಯ ಮೇಲೆ ಹೊಡೆತ ಬಿದ್ದಿದೆ ಅಂತಂದರೆ, ಕೃಷಿ ಯಂತ್ರಗಳ ಪಾಲಾಗಿದೆ. ಅಲ್ಲಿಯೂ ಕೂಡ ಇವನು ದನಕರುಗಳನ್ನು ಬಳಸೋಕ್ಕೆ ಸಾಧ್ಯ ಆಗ್ತಿಲ್ಲ. ಈಗ ನೀವು ಗಮನಿಸಿ, ಇದೆಲ್ಲದರ ಪರಿಣಾಮವಾಗಿ ನಾನು ಗಮನಿಸಿದೆ, ಇದುವರೆಗೂ ನಾವು ಕಾಡಿನ ಬೆಂಕಿ ನೋಡಿದ್ವಿ. ಕಾಡಿಗೆ ಕಾಡೇ ಹತ್ತಿ ಉರಿತಕ್ಕಂಥ ಈ ಬ್ಯಾಗಿ ಅಂತ ಬೀಳೋದು ನಮ್ಮ ಕಾಡಿಗೆ ಬೇಸಿಗೆ ಟೈಮ್ನಲ್ಲಿ. ಹೊಲಗದ್ದೆಗಳ ಮಧ್ಯದಲ್ಲಿ ಇವತ್ತು ನಾನೇ ನೋಡಿದೆ, ಯಾವ ಹಳ್ಳಿಗಳ ಹತ್ರ ಹೋಗಿ ನೋಡಿದ್ರು ಕೂಡ ಬೆಂಕಿ ಎತ್ಕೊಂಡು ಹುರಿತಾ ಇದ್ದಾವೆ ಹಳ್ಳಿಗಳು. ಹಳ್ಳಿಗಳಲ್ಲಿದ್ದಂಥ ಕೃಷಿಯ ಬದುಗಳು ಯಾತಕ್ಕೆ ಹಿಂಗಾಯಿತು? ಅಲ್ಲಿದ್ದಂಥ ಪೈಪ್ಗಳು, ಅಲ್ಲಿದ್ದಂಥ ಸರೀಸೃಪಗಳು ಇವೆಲ್ಲ ಸುಟ್ಟು ಭಸ್ಮ ಆಗಿ ಹೋಗ್ತಾ ಇದೆ. ಏನಕ್ಕೆ ಅಂತ ಕೇಳಿದರೆ, ಕೈನಲ್ಲಿ ಹಿಡಿದು ಮೇಯಿಸ್ತಕ್ಕಂಥ ದನಗಳು ಒಂದೂ ಇಲ್ಲ ಈಗ. ಈಗ ಕಾಡಿನ ಬೆಂಕಿ ಬದಲಿಗೆ ನಾಡಿನ ಬೆಂಕಿ ಹಳ್ಳಿಗಳಿಗೆ ಬಂದಿದೆ. ಎಷ್ಟೋ ಜನ ಬೇಸಿಗೆ ಟೈಮ್ನಲ್ಲಿ ಹ್ಮ್ ಹತ್ತಾರು ಎಕರೆ ಹತ್ತಾರು ವರ್ಷಗಳಿಂದ ಕಟ್ಟಿಕೊಂಡಿರ್ತಕ್ಕಂಥ ಕೃಷಿ ತೋಟಗಳು, ಫಸಲಿಗೆ ಬಂದ ಮಾವಿನ ತೋಟ, ಫಸಲಿಗೆ ಬಂದಂಥ ಅಡಿಕೆ ತೋಟ, ಫಸಲಿಗೆ ಬಂದಂಥ ಕಾಫಿ ತೋಟ, ನೀವು ಇದನ್ನೆಲ್ಲ ನೀವು ನ್ಯೂಸ್ಗಳಲ್ಲಿ ಮತ್ತೊಂದರಲ್ಲಿ ಇದು ಮಾಡ್ತೀರಿ. ಹಳ್ಳಿಗಳಿಗೆ ಬಂದು ಈ ಅಗ್ನಿಶಾಮಕ ದಳದವ್ರು ನೀವು ಹೊಲನ ತಣ್ಣಗೆ ಮಾಡಲಿಕ್ಕಾಗತ್ತಾ? ಇವೆಲ್ಲ ಇವೆಲ್ಲವರ ಪರಿಣಾಮದಿಂದ ನನಗೆ ಹೈನುಗಾರಿಕೆ ಅಂತಕ್ಕಂಥದ್ದು, ಪಶುಸಂಗೋಪನೆ ಅಂತಕ್ಕಂಥದ್ದು ಆಯಿತು. ಇನ್ನೂ ಒಂದು ಯೋಚನೆ ಮಾಡೋಣ. ನಮಗೆ ನಮ್ಮಿಂದ ಏನಾದರೂ ಹಾಲು ಉತ್ಪಾದನೆಗೆ ಅಂತ ನೀವು ಹೊಸ ಹೊಸ ತಳಿಗಳನ್ನು ತರಿಸಿದ್ರಿ, ಅದರಿಂದ ಉತ್ಪಾದನೆ ಆಗ್ತಕ್ಕಂತಹ ಮಕ್ ಆ ಮರಿಗಳನ್ನು, ಆ ಕರುಗಳನ್ನು ಏನು ಮಾಡ್ತಾಯಿದ್ದೀವಿ? ಅದಕ್ಕೇನಾದ್ರೂ ನಾವು ಪರ್ಯಾಯಗಳನ್ನು ಮಾಡ್ತಿದ್ದೀವಾ? ಇಲ್ಲ. ಅದೊಂಥರ ಪರೋಕ್ಷವಾದಂಥ ಮತ್ತೊಂದು ಉದ್ಯಮ. ಇನ್ನು ಯಾರ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಈ ಕೃಷಿ ಒಳಗಡೆ ಪಶುಸಂಗೋಪನೆ ಇಲ್ಲಿ ಪ್ರಯ ಒಂದು ರೀತಿಯಲ್ಲಿ ಯಾಂತ್ರಿಕವಾಗಿ ಪ್ರವೇಶ ಮಾಡಿದ್ದರ ಪರಿಣಾಮದಿಂದ ಇಂಥದ್ದೆಲ್ಲ ಆಯಿತು ಅನ್ನೋ ಅಂತ ಅಂದ್ಕೊಳ್ಬೇಕಾಗುತ್ತೆ ನಾನು.
ಜೇನುಗಿರಿ ಇದು ನಿಮ್ಮ ದನಿ. ನಿಮ್ಮ ದನಿ.